ಒತ್ತುವರಿ ತೆರವಿಗೆ ತಹಸೀಲ್ದಾರ್ಗೆ ರೈತ ಮನವಿ ಕಾಲಾವಕಾಶ ಕೇಳಿದ ಒತ್ತುವರಿದಾರ. ಚಿಂತಾಮಣಿ ರಸ್ತೆ ದಾರಿ ಒತ್ತುವರಿ ಮಾಡಿಕೊಂಡಿದ್ದು ಸದರಿ ದಾರಿಯನ್ನು ಒತ್ತುವರಿ ತೆರವಿಗೆ ಕಾಲಾವಕಾಶ ಕೋರಿದ್ದಾರೆ ಎಂದು ಭೂಮಾಪನ ಇಲಾಖೆ ಅಧಿಕಾರಿ ಖಾದರ್ ಸಾಬ್ ತಿಳಿಸಿದರು. ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಕೋತಪ್ಪನಹಳ್ಳಿ ಗ್ರಾಮದ ರೈತ ಅಂಜಪ್ಪ ಬಿನ್ ರಾಮಯ್ಯ ರವರು ಜಮೀನಿಗೆ ಹೋಗುವ ರಸ್ತೆ ಗುರುತಿಸಿ ಕೊಡುವಂತೆ ತಹಸೀಲ್ದಾರ್ ಕಚೇರಿಗೆ ಮನವಿ ಸಲ್ಲಿಸಿದ್ದರು. ಅದರಂತೆ ಗುರುವಾರ ರಾಜಸ್ವ ನಿರೀಕ್ಷಕರು ಅಜುಬಹುದಾರರಿಗೆ ಮುಂಚಿತವಾಗಿ ತಿಳಿಸಿ ಸದರಿ ಜಂಟಿ ಸರ್ವೆ ಕಾರ್ಯವನ್ನು ಪಂಚಾಯತಿ ಅಧಿಕಾರಿಗಳು ಹಾಗೂ ತಾಲೂಕು ಭೂಮಾಪನ ಇಲಾಖೆ ಅಧಿಕಾರಿಗಳೊಂದಿಗೆ ಕೈಗೊಂಡು ದಾಖಲೆಗಳಂತೆ ದಾರಿ ಪ್ರದೇಶದ ಗಡಿ ಗುರುತಿಸಿ ಒತ್ತುವರಿಯಾಗಿದ್ದಲ್ಲಿ ತೆರವುಗೊಳಿಸಿ ಸ್ಥಳೀಯ ಪಂಚಾಯತಿಗೆ ನಿರ್ವಹಣೆ ಮಾಡಲು ಸೂಚಿಸಿದ್ದರು. ಅದರಂತೆ ಕಂದಾಯ ಇಲಾಖೆ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯತಿ ಅಧಿಕಾರಿಗಳೊಂದಿಗೆ ಜಂಟಿ ಸರ್ವೆ ಕಾರ್ಯ ಕೈಗೊಂಡಿದ್ದು ಇದರಲ್ಲಿ ರೈತ ಒತ್ತುವರಿ ಮಾಡಿರುವುದು ಕಂಡುಬಂದಿರುತ್ತದೆ ಹಾಗೂ ಪ್ರಸ್ತುತ ಒತ್ತುವರಿ ಪ್ರದೇಶದಲ್ಲಿ ರೈತ ಬೆಳೆಯನ್ನು ಬೆಳೆಯಲಾಗಿದ್ದು ಒತ್ತುವರಿ ತೆರವಿಗೆ ಕಾಲಾವಕಾಶ ಕೋರಿದ್ದಾರೆ. ಅದರಂತೆ ಮುಂದಿನ ದಿನಗಳಲ್ಲಿ ಒತ್ತುವರಿ ತೆರವು ಮಾಡಲಾಗುವುದು ಎಂದು ಭೂಮಾಪನ ಇಲಾಖೆ ಅಧಿಕಾರಿ ಖಾದರ್ ಸಾಬ್ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳು ಜಯಲಕ್ಷ್ಮಿ, ಸ್ಥಳೀಯ ಪಿಡಿಒ ಅಧಿಕಾರಿ, ಕಂದಾಯ ಇಲಾಖೆ ಅಧಿಕಾರಿಗಳು ಹಾಗೂ ಸ್ಥಳೀಯ ರೈತರು ಇದ್ದರು.
ಸರ್ ನಾವು ಹಾಂ ಅಲ್ಲ ಸರ್, ನಾಲ್ಕು ಅಡಿ ಇಲ್ಲಿ ಟೂ ವೀಲರ್ ಓಡಾಡೋಕ್ಕಾಗಲ್ಲ ಅಂದರೆ ನಾವೇನು ಟೂ ವೀಲರು ಟ್ರ್ಯಾಕ್ಟ್ರು ಓಡಾಡೋಕ್ಕೆ ಬಿಡ್ತೀವಿ ಬಿಡ್ತೀವಿ ಅಂತ ಹೇಳಿದಿವ? ಇರಲಿ, ನಾ ನಾಲ್ಕು ಅಡಿ ನಾವು ಬಿಡಲ್ಲ ಅಂತ ಹೇಳ ಹೇಳಲ್ಲ, ಕಾನೂನು ಪ್ರಕಾರ ಹೇಳ್ತಾ ಇದ್ದೀನಿ, ಬಿಡ್ತೀನಿ, ಬಿಡಲ್ಲ ಅಂತ ಹೇಳಲ್ಲ. ಆಯ್ತು ಸರ್, ನಮ್ಗೆ ಒಂದು ಎರಡು ದಿವಸ ಕಾಲಾವಕಾಶ ಕೊಡಿ, ನಾವು ಎಲ್ಲ ತಿಳ್ಕೊಂಡು ಆಮೇಲೆ ಹೇಳಿ. ಹ್ಞೂ ಆಯ್ತು ಆಯ್ತು ಆಯಿತು. ಹ್ಞೂ ಆಯ್ತು ಸರ್. ಹ್ಞೂ ಆಯ್ತು ಸರ್, ಹಂಗೆ ಮಾಡಿ. ಹ್ಞೂ ಆಯ್ತು ಸರ್, ಹಂಗೆ ಮಾಡಿ.
ನಿಮ್ಗೆ ಎಷ್ಟು ದಿವಸ
ಎರಡು ಅಡಿ ಬೇಕು ಆ ಟ್ಯಾಕ್ಟ್ರ್ ಬರೋದು ಆಮೇಲೆ
ನಿಮ್ಗೆ ತರ್ತೀವಿ, ನಾವು ಮಾಡ್ತೀವಿ. ಬೇಕಾದ್ರೆ ನೀವು ಏನಾರು ಬೇಕಾದ್ರೆ ಮಾತಾಡ್ಬೇಕು ಮಾತಾಡಿ ನೀವೇ.
ಹ್ಞೂ ಮಾಡಿಬಿಡಿ, ನಮ್ಮನ್ನು ಕೂಡ ಸಾಯಿಸ್ಬಿಟ್ಟು ಮಾಡಿಸ್ಕೊಂಡು ಹೋಗಿ, ನಮ್ಮನ್ನು ಸಾಯಿಸ್ಬಿಟ್ಟು ಮಾಡಿಸ್ಕೊಂಡು ಹೋಗಿ.
ಹಾಂ,
ಇಲ್ಲ ಇಲ್ಲ, ಹಂಗೆಲ್ಲ
ಅಲ್ಲ ರೀ, ನಾನು ಹೇಳ್ತಿರೋದು
ಹಂಗೆ ಮಾಡದೇ ಇರೋದು
ಮಾಡಕ್ಕಾಗಲ್ಲ.
ಆಯ್ತು, ಏನು ಮಾಡ್ತಿರೋದು ನಾವು ಕಾನೂನು ಕಾನೂನು ನೀವು ಒಬ್ಬರಿಗೆ ಅಲ್ಲ, ಬೇಕಾದಷ್ಟು ತಾಲೂಕಲ್ಲ.
ನಾವು ಹೇಳ್ತಾ ಇರೋದು ಅಷ್ಟೇ, ನಮ್ಮನ್ನು ಸಾಯಿಸ್ಬಿಟ್ಟು ಮಾಡ್ಕೊಂಡು ಹೋಗಿ. ನಮ್ಮೊಬ್ರಿಗೆ ಅಲ್ಲ ಅಂದರೆ ಬೇರೆ ಯಾರಿಗನ್ನಾಗಲಿ ಬಿಡು, ನಾನು ಹೇಳ್ತಾ ಇರೋದಷ್ಟೇ.
ಹಾಂ, ಎಂಟು ಅಡಿ ಸಾಲ ನೋಡಿ, ನೀವು ಎಲ್ಲೇ ಬೇಕಂದ್ರೆ ಅಲ್ಲೇ ಬ- ಕಾನೂನು ಪ್ರಕಾರ ಹೋದ್ರೆ ಅಲ್ಲೇ ಹೋಗ್ತೀವಿ. ಇನ್ನೊಂದು ಕೇಳ್ಕೊಂಡು
ಕಾನೂನು ಪ್ರಕಾರನೇ ಹೋಗಿ ನೀ ಯಾವ್ದ್ರಾನ ಹೋಗು ಹೋಗು. ನಮ್ಮ ನಮ್ಮನ್ನು ಸಾಯಿಸ್ಬಿಟ್ಟು, ನಾವು ಇಬ್ಬರು ಇದ್ದೀವಿ ಹೆಂಡತಿ ಗಂಡ, ಇಬ್ಬರನ್ನೇ ಸಾಯಿಸ್ಬಿಟ್ಟು ಮಾಡಿಸ್ಕೊಂಡು ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ. ಅದರಲ್ಲಿ ನಾನು ಒಂದು ಮಾತನ್ನು ಬದಲಾವಣೆ ಮಾಡಲ್ಲ.
ಈಗ ನೀವು ನಾಲ್ಕ್ ನಾಲ್ಕ್ ಅಡಿ ಬಿಡ್ತೀನಿ ಅಂತ.
ನಾನು ನಾಲ್ಕು ಕಡೆ ಬಿಡ್ತೀನಿ, ಬಿಡಲ್ಲ ಅಂತ ಹೇಳಲ್ಲ ನಾನಿಲ್ಲ, ನಾಲ್ಕು ಕಡೆ ಬಿಡ್ತೀನಿ.
ನಾಲ್ಕು ಅಡಿ ಆಗಲ್ಲ, ಎಂಟು ಅಡಿ ಇದೆ, ಎಂಟು ಅಡಿ ನೋಡಿ ಅಷ್ಟೇ. ಹೇಳಿ ಮೇಡಮ್, ಏನು ಹೇಳ್ತೀರಾ? ನಾವು ತೋರಿಸಿದ್ದೀವಿ ಅಲ್ಲಿ ಈಗ ಒತ್ತುವರಿ ಯಾವಾಗ
ಅದು ಅಲ್ದಿರೋ ಏನು ನಮ್ಮ ಏನು ನಮ್ದೇನು ಏನು ಖಾರ ಬಿದ್ದಿದೆಯಾ ದಾರಿನ?
ಏ ಕಾಲು ನಿಮಗೆ ಇದು ಕೊಟ್ಟಿರ್ತಾರೆ ನಿಮಗೆ. ಏನು ಏನು ಗೊತ್ತಾ, ಅದ್ರಲ್ಲಿ ಆಲ್ರೆಡಿ ನಿಮ್ಗೆ ಬೋನಸ್ ಕೊಟ್ಟಿರ್ತಾರೆ. ಎರಡು ಎಕರೆ ಇದ್ದರೆ ಬೋನಸ್ ಅಂತ ಹೇಳಿದ್ರೆ ಇದು ಕಾಲ್ದಾರಿ ಏನಾದ್ರು ಬಂದರೆ ಅದಕ್ಕೆ ಮೀಸಲಾಗಿ ಇಟ್ಟಿರ್ತಾರೆ.
ಏನು ಬೋನಸ್ಸು?
ನೀವೇನು ಕಡಿಮೆ ಇದು ಮಾಡೋಕ್ಕಾಗಲ್ಲ. ನೋಡಿ, ಎಂಟು ಅಡಿ ನೋಡಿ ಮೇಡಮ್, ಏನು ಮಾಡ್ತೀರಿ? ತಹಸೀಲ್ದಾರ್ ಆರೇ ಕರ್ಸ್ಬೇಕಾ? ಕರ್ಸಿ.
ಚಿಂತಾಮಣಿ ಚಿಂತಾಮಣಿ ಹೋಬಳಿ, ಚಿಂತಾಮಣಿ ತಾಲೂಕು, ಅಂಬಾಜಿದುರ್ಗ ಹೋಬಳಿ, ಕುತ್ತಪ್ಪಳ್ಳಿ ಗ್ರಾಮಕ್ಕೆ ಇವತ್ತು ನಾವು ಬಂದಿದ್ದೀವಿ. ಇವತ್ತು ಬ- ಬಂದಿರುವ ಉದ್ದೇಶ ಅಂತ ಹೇಳಿದ್ರೆ, ಮಾನ್ಯ ತಹಸೀಲ್ದಾರ್ ಆ, ಅವರು ಆ, ಕುತ್ತಪ್ಪಳ್ಳಿ ಐವತ್ನಾಲ್ಕು ಮತ್ತು ಐವತ್ತೊಂದಕ್ಕೆ ಆ, ಮಾನ್ಯ ಅಂಜನಪ್ಪನವರು ಒಂದು ಅರ್ಜಿಯನ್ನು ಸಲ್ಲಿಸಿರುತ್ತಾರೆ. ಈ ಎರಡು ಆ, ಸರ್ವೆ ನಂಬರ್ಗಳಲ್ಲಿ ಕಾಲ್ದಾರಿಯನ್ನು ಗುರುತಿಸ್ಕೊಡಿ ಅಂತ ಹಾಕಿರ್ತಾರೆ. ಅದರಂತೆ ನಾವು ಇವತ್ತು ಮಾನ್ಯ ತಹಸೀಲ್ದಾರ್ ಅವರ ಆದೇಶದಂತೆ ಈ ಸ್ಥಳಕ್ಕೆ ಬಂದು ಎಲ್ಲ ನಲವತ್ತೆಂಟು ಮತ್ತು ಐವತ್ತೊಂದು ಸರ್ವೆ ನಂಬರ್ಗಳನ್ನು ಗುರುತಿಸಿ, ಅವರನ್ನು ಗಡಿಗಳನ್ನು ಗುರುತಿಸಿ, ಅದರಲ್ಲಿ ಎಲ್ಲೆಲ್ಲಿ ಬರುತ್ತೆ ಅಂತ ಏನೋ ಕಾಲ್ದಾರಿಯನ್ನು ಗುರುತಿಸಿರುತ್ತೇವೆ. ಕಾಲ್ ಕಾಲ್ದಾರಿ ಎಂಟಡಿಯನ್ನು ನಾವು ಗುರುತಿಸಿರ್ತೇವೆ. ಆ ಎಂಟಡಿ ಗುರುತಿಸಿದ್ರೆ ಇಲ್ಲಿ ಪಕ್ಕದಲ್ಲಿರುವ ಸರ್ವೆ ನಂಬರ್ಗಳವರು ನಮಗೆ ನಾಲ್ಕು ಅಡಿ ಮಾತ್ರ ಬಿಡ್ಕೊಡಿ, ನಾವು ಇಲ್ಲ ಅಂದರೆ ನಾವು ಮಾಡಲ್ಲ ಅಂತ ಹೇಳಿರ್ತಾರೆ. ಇದಕ್ಕೆ ಮಾನ್ಯ ಆರ್ ಐ ಅವರು ಎಂಟಡಿ ಮಾತ್ರ, ಎಂಟಡಿಯನ್ನೇ ಗುರುಸ್ಕೊಡಿ ಅಂತ ಹೇಳಿರ್ತಾರೆ. ಅದರಂತೆ ನಾವು ಮಾಡಿರ್ತೀವಿ. ಮುಂದಿನ ದಿನಗಳಲ್ಲಿ ಈ ಆ, ಸರ್ವೆ ರೈತರಿಗೆಲ್ಲ ಒಂದು ನೋಟಿಸನ್ನು ಜಾರಿ ಮಾಡಿ ಆ, ಈ ಒತ್ತುವರಿಯನ್ನು ತೆರವುಗೊಳಿಸ್ತೀವಿ. ಇದಕ್ಕೆ ಸಹಕರಿಸಿದ ಮಾನ್ಯ ಗ್ರಾಮಾಡಳಿತಾಧಿಕಾರಿಗಳು ಹಾಗೂ ಸಿ- ಸಿಬ್ಬಂದಿ ಇಲ್ಲಿ ಇಲ್ಲಿ ಇರ್ತಾರೆ. ಇವರು ವಂದನೆಗಳನ್ನು ಅರ್ಪಿಸ್ತೇನೆ.